ಹಲೋ ಗುರು,
ನಿಮ್ಮ ಹಸುನಲ್ಲಿ ಏನಾದ್ರೂ ಉಣ್ಣೆ ಅಥವಾ ಪಿಡ್ದ ಜಾಸ್ತಿ ಆಗಿದ್ಯಾ?
ಇವನ್ನ ಹೋಗ್ಲಾಡ್ಸಕ್ಕೆ ಒಂದ್ ಮನೆ ಮದ್ದು ಹೇಳ್ತೀನಿ, ಕೇಳಿಸ್ಕೊಳ್ಳಿ.
ಫಸ್ಟ್
ನಿಮ್ ಮನೆ ಅಕ್ಕಪಕ್ಕನೇ ಒಂದು ತುಂಬೆ ಗಿಡ ಇರುತ್ತೆ, ಅದನ್ನ ಕಿತ್ಕೊಳ್ಳಿ. ಎಂತ ತುಂಬೆ ಗಿಡ ಕಿತ್ಕೋಬೇಕಪ್ಪ ಅಂದ್ರೆ ಎಳೆ ತುಂಬೆ ಗಿಡ ಕಿತ್ಕೋಬೇಕು, ಯಾಕಂದ್ರೆ ಅದ್ರಲ್ಲಿ ನೀರಿನ ಅಂಶ ಜಾಸ್ತಿ ಇರುತ್ತೆ. ಅದಕ್ಕೆ ನನ್ನ ಮನೆ ಹತ್ರನೇ ಬೆಳೆದಿದ್ದ ತುಂಬೆ ಗಿಡ ಎಲ್ಲ ಕಿತ್ಕೊಂಡು ನೀಟಾಗಿ ಅದ್ರಲ್ಲಿರೋ ಎಲೆ ಎಲೆನೆ ಕಿತ್ತಾಕೊಂಡೆ. ಅದ್ರೊಳಗಿರೋದು ಹೂವು ಹಾಕ್ಬಾರ್ದು, ಬರೀ ಎಲೆ ಮಾತ್ರ ಬಿಡ್ಸಾಕೋಬೇಕು ಗಿಡದಲ್ಲಿ. ಅದನ್ನೆಲ್ಲ ಬಿಡಿಸಿದ್ದಾದ್ಮೇಲೆ ಮಿಕ್ಸಿ ಜಾರ್ ತಗೊಂಡು ಅದ್ರೊಳಗೆಲ್ಲ ಬಿಡಿಸಿದ ಸೊಪ್ಪೆಲ್ಲ ತುಂಬಿಟ್ಟು ನೀರು ಇದು ನೀಟಾಗಿ ಪೇಸ್ಟ್ ಆಗೋ ತರ ರುಬ್ಕೋಬೇಕು. ನೀಟಾಗಿ ಪೇಸ್ಟ್ ತರ ರುಬ್ಕೊಂಡಿದ್ದಾದ್ಮೇಲೆ ಒಂದು ಬಟ್ಟೆ ತಗೊಂಡು ಅದ್ರೊಳಗಡೆ ಹಾಕೊಂಡು ನೀಟಾಗಿ ಹಿಂಡ್ಕೊಬೇಕು. ಅದ್ರಾಗ ಇರೋ ಲಿಕ್ವಿಡ್ ಕಂಟೆಂಟ್ ಎಲ್ಲ ಈಚೆಗೆ ಬರೋ ತರ. ರೆಡಿ ಆಗಿದೆಯಲ್ಲ ಈ ಮಿಶ್ರಣದ ಜೊತೆ ಒಂದ್ ಲೀಟರ್ ಮಿಶ್ರಣಕ್ಕೆ ಒಂದ್ ಲೀಟರ್ ನೀರ್ ಹಾಕೊಂಡು ಮಿಕ್ಸ್ ಮಾಡ್ಕೊ. ಆಮೇಲೆ ನಿಮ್ಮ ಮನೇಲೆ ಇರೋ ಯಾವ್ದಾದ್ರು ಸ್ಪ್ರೇಯರ್ ಬಾಟ್ಲಿಗೆ ಅದನ್ನೆಲ್ಲ ಲಿಕ್ವಿಡ್ ಎಲ್ಲ ಲೋಡ್ ಮಾಡ್ಕೊಂಡು ಆಮೇಲೆ ಹಸುಗಳಿಗೆ ಸ್ಪ್ರೇ ಮಾಡ್ಬೇಕು. ಈ ತರ ಸ್ಪ್ರೇ ಹೊಡೆಯೋದ್ರಿಂದ ಹಂಡ್ರೆಡ್ ಪರ್ಸೆಂಟ್ ಉಣ್ಣೆ ಅಥವಾ ಪಿಡ್ದ ಅನ್ನೋದು ಎಲ್ಲ ಉದುರೋಗ್ತವೆ. ನೀವು ಅತಿ ಹೆಚ್ಚಾಗಿ ಮಿಶ್ರಣ ಎಲ್ಲಿ ಹೊಡಿಬೇಕು ಅಂದ್ರೆ ಕಾಲ್ ಕೆಳಗಡೆ ಜಾಸ್ತಿ ಪಿಡ್ದ ಆಗ್ತಾವ, ಅಲ್ಲಿಗೆ ನೋಡ್ಕೊಂಡು ಹೊಡಿಬೇಕು ಜಾಸ್ತಿನ. ಮತ್ತೆ ಬೆಳಿಗ್ಗೆ ಹಸ್ಗಳು ಹೊಡ್ಕೊಂಡು ಹೋಗ್ಬೇಕಾದ್ರೆ ಮತ್ತೆ ಸಾಯಂಕಾಲ ಹಸ್ಗಳು ಮೇಯ್ಸ್ಕೊಂಡು ಹೊಡ್ಕೊಂಡ್ ಬಂದಾಗ ಈ ಮಿಶ್ರಣ ಹೊಡಿಬೇಕು. ಮೇಯ್ಸಕ್ ಹೋಗಿದ್ದಾಗ ಎಲ್ಲಾದ್ರೂ ಅಂಟ್ಕೊಂಡಿದ್ರೆ ಸಾಯಂಕಾಲ ಬಂದಾಗ ಎಲ್ಲ ಉದುರೋಗ್ತವೆ ಮಿಶ್ರಣ ಹೊಡೆದಾಗ. ಮತ್ತೆ ಈ ತುಂಬೆ ಗಿಡದ ಔಷಧಿ ಯೂಸ್ ಮಾಡೋದ್ರಿಂದ ನಿಮ್ಮ ಹಸುಗಳಿಗೆ ಏನ್ ಎಫೆಕ್ಟ್ ಆಗಲ್ಲ. ಮನೆ ಮದ್ದು ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ಎಂಡ್ ಮಾಡ್ತಾ ಇದೀನಿ. Thank you for watching. ಇದೇ ತರ ಹೈನುಗಾರಿಕೆ ರಿಲೇಟೆಡ್ ವಿಡಿಯೋಸ್ಗಾಗಿ ನನ್ನ ಅಕೌಂಟ್ ನ ಫಾಲೋ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ.